ಆಶ್ರಮ, ಕರ್ನಾಟಕ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ತಿನ 11ನೇ ವಾರ್ಷಿಕ ಸಮ್ಮೇಳನ ಇದು. ಈ ಸಮ್ಮೇಳನದಲ್ಲಿ ಪ್ರಥಮವಾಗಿ ನಮ್ಮ ದೇಶದ ಆಧ್ಯಾತ್ಮಿಕ ಶಕ್ತಿಯ ಜ್ವಲಂತ ಸಾಕ್ಷಿಯಾಗಿದ್ದಂತಹ ದಿವ್ಯತ್ರಯರು, ಅಲ್ಲಿ ಭಾವಚಿತ್ರ ಮೇಲ್ಗಡೆ ಇದೆ. ಆ ದಿವ್ಯ ಚಿತ್ರಯರ ಮಹಾಚೇತನಕ್ಕೆ ಅನಂತ ನಮನಗಳನ್ನು ಮೊದಲು ಅರ್ಪಿಸಿ, ಈ 11ನೇ ಪರಿಷತ್ತಿನ 11ನೇ ಸಮಾವೇಶ ಹಾಗೂ ಯುವ ಸಮಾವೇಶದ ಉದ್ಘಾಟನೆ ನೆರವೇರಿಸಿದಂತಹ ನಮ್ಮ ಕರ್ನಾಟಕ ರಾಜ್ಯದ ಘನತೆವೆತ್ತ ರಾಜ್ಯಪಾಲರಾದ ಗೌರವನೀಯ ಶ್ರೀ ತಾವರ್ಚಂದ್ ಗೆಹ್ಲೋಟ್ ಜಿಯವರೇ, ಸಾನ್ನಿಧ್ಯವನ್ನು ದಿವ್ಯ ಸಾನ್ನಿಧ್ಯ ವಹಿಸಿದಂತಹ ಪರಮಪೂಜ್ಯ ಸ್ವಾಮಿ ಮುಕ್ತಿದಾನಂದಜಿ ಮಹಾರಾಜ್ ಅವರಿಗೆ ಮತ್ತು ನೇತೃತ್ವವನ್ನು ವಹಿಸಿದಂತಹ ಪೂಜ್ಯ ಅನುಪಮಾನಂದಜಿ ಮಹಾರಾಜ್, ತ್ಯಾಗೀಶ್ವರಾನಂದಜಿ ಮಹಾರಾಜ್, ಸ್ವಾಮಿ ಬೋಧ ಸ್ವರೂಪಾನಂದಜಿ ಮಹಾರಾಜ್ ಹಾಗೂ ಆಶಯ ನುಡಿಯನ್ನು ನುಡಿದಂತಹ ಪೂಜ್ಯ ಸ್ವಾಮಿ ನಿರ್ಭಯಾನಂದ ಸರಸ್ವತಿ ಸ್ವಾಮೀಜಿ, ಇವರೆಲ್ಲರಿಗೂ ಕೂಡ ನಮ್ಮ ಶರಣುಗಳನ್ನು ಹೇಳ್ತಾ, ವಿಶೇಷ ಆಹ್ವಾನಿತರಾಗಿ ಬಂದಂತಹ ಶ್ರೀ ಅರವಿಂದ್ ಬೆಲ್ಲದವರು ಶಾಸಕರು, ಮಹಾಪೌರರು ಶ್ರೀಮತಿ ಜ್ಯೋತಿ ಪಾಟೀಲ್ ಅವರೇ, ಮಾಜಿ ಶಾಸಕರಾದ ಸನ್ಮಾನ್ಯ BR Patil ಅವರೇ, ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಶ್ರೀಮತಿ ದಿವ್ಯಪ್ರಭು ಅವರೇ, ಈ ಸಮಾವೇಶದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸಮಸ್ತ ಭಕ್ತ ಸಮೂಹವೇ ಹಾಗೂ ತಾಯಂದಿರೇ, ವಿದ್ಯಾರ್ಥಿನಿಯರೇ, ಇದೊಂದು ಭಾವಪ್ರಧಾನವಾದಂತಹ ಸಮಾರಂಭ. ಭಾವ ಪ್ರಚೋದನೆಗೊಳ್ಳೋದು ದೈವತ್ವದೊಡನೆ ಪ್ರೀತಿಯನ್ನು ಬೆಳೆಸಿಕೊಂಡಾಗ.
ಭಾವ ಪ್ರಕಾಶನಗೊಳ್ಳುವುದು ನಮ್ಮ ಅಂತರಂಗದಲ್ಲಿ ಸಾತ್ವಿಕ ತೇಜಸ್ಸು ಉದ್ದೀಪನಗೊಂಡಾಗ. ಭಾವ ಪ್ರಕಾಶನಗೊಳ್ಳುವುದು ಕವಿಯ ಹೃದಯ ಕಮಲ ಅರಳಿದಾಗ. ಭಾವ ಪ್ರಕಾಶನಗೊಳ್ಳುವುದು ಪ್ರಕೃತಿಯ ಸುಂದರವಾದ ಮಡಿಲಲ್ಲಿ. ಇಂಥ ಭಾವ ಇಡೀ ಸೃಷ್ಟಿನಲ್ಲೇ ಶಕ್ತಿದಾಯಕವಾದಂಥದ್ದು. ಇದು ಅನುಗ್ರಹಿಸುವಂತಹ ಫಲಕ್ಕೆ ಲೆಕ್ಕ ಇಡಲಿಕ್ಕೆ ಸಾಧ್ಯವೇ? ಅದು ಅನುಪಮವಾದಂಥದ್ದು. ಇಂತಹ ಭಾವಪ್ರಕಾಶನ ಈ ಸಂಸ್ಥೆಯ, ಭಾವ ಪ್ರಚಾರ ಪರಿಷತ್ತಿನ ಈ ಸಂಸ್ಥೆಯ 11ನೇ ವಾರ್ಷಿಕೋತ್ಸವ ಇದು. ಇಂಥ ಸಮಾರಂಭದಲ್ಲಿ ನಾವು ಪಾಲ್ಗೊಂಡಿದ್ದೇವೆ. ರಾಮಕೃಷ್ಣ ಆಶ್ರಮ, ರಾಮಕೃಷ್ಣ ವಿವೇಕಾನಂದ ಆಶ್ರಮ. ರಾಮರು ಒಂದು ಯುಗದಲ್ಲಿದ್ದರು, ಕೃಷ್ಣರು ಇನ್ನೊಂದು ಯುಗದಲ್ಲಿದ್ದರು. ಕಲಿಯುಗದಲ್ಲಿ ಆ ರಾಮ ಮತ್ತು ಕೃಷ್ಣ ಬೇರೆ ಬೇರೆ ಯುಗದಲ್ಲಿದ್ದವರು ಕಲಿಯುಗದಲ್ಲಿ ರಾಮಕೃಷ್ಣರಾಗಿ ಒಬ್ಬರೇ ಇಲ್ಲಿದ್ದಾರೆ. ಮೇಲಾಗಿ ಅವರು ಪರಮರು, ಪರಮಹಂಸರು, ಬರೀ ಹಂಸರಲ್ಲ, ಪರಮಹಂಸರು. ಹೀಗಾಗಿ ರಾಮಕೃಷ್ಣ ಪರಮಹಂಸರು ಇಲ್ಲಿ ಜನ್ಮ ತಾಳಿ ಬಂದ ನಂತರ ವಿವೇಕಾನಂದರ ಅದ್ಭುತ ಚೈತನ್ಯ. ರಾಮಕೃಷ್ಣ ಪರಮಹಂಸರೇ ಹೇಳ್ತಾರೆ ವಿವೇಕಾನಂದರು ಯಾರು ಅಂತ. ಅವರು ಸಪ್ತರ್ಷಿ ಮಂಡಲದಿಂದ ಉದಯಿಸಿ ಬಂದ ಒಬ್ಬ ಸಪ್ತರ್ಷಿ ಮಂಡಲದ ಒಬ್ಬ ಮಹರ್ಷಿ ಅಂತ ಹೇಳಿ ರಾಮಕೃಷ್ಣ ಪರಮಹಂಸರೇ ಒಂದು ಕಡೆ ಹೇಳಿದ್ದಾರೆ. ಅವರ ಧ್ಯಾನಾವಸ್ಥೆಯಲ್ಲಿ ಈ ವಿವೇಕಾನಂದ ಯಾವ ಶಕ್ತಿಯ ಸಂಚಯ, ನಮ್ಮ ಹಿಂದೂ ಋಷಿ ಪರಂಪರೆಯಲ್ಲಿ ಸಪ್ತರ್ಷಿಗಳು, ಆ ಸಪ್ತರ್ಷಿಗಳಲ್ಲಿ ಒಬ್ಬರು ವಿವೇಕಾನಂದರು ಅಂತ ರಾಮಕೃಷ್ಣರೇ ಹೇಳುತ್ತಾರೆ. ಇಂತಹ ರಾಮಕೃಷ್ಣ ಮತ್ತು ಪರಮಹಂಸ. ರಾಮಕೃಷ್ಣರು ದೇವತೆಯೊಡನೆ, ಕಾಳಿಕಾ ಮಾತೆಯೊಡನೆ ಮಾತನಾಡುತ್ತಿದ್ದರು. ಇಲ್ಲಿ ಕೂತವರಿಗೆಲ್ಲ ಅನ್ನಿಸ್ಬೋದು, ಏನೋ ಹೇಳ್ತಾರೆ ಸ್ವಾಮಿಗಳು ಅಂತ ಅನ್ನಿಸ್ಬೋದು. ಆದರೆ ಧ್ಯಾನಾವಸ್ಥೆಯಲ್ಲಿ ಯಾರು ತುರಿಯಾತೀತ ಅವಸ್ಥೆಗೆ ಹೋಗಿ ತಲುಪುತ್ತಾರೆ ಅಂಥವರು ಕಾಳಿಕಾ ಮಾತೆಯೊಡನೆ ಮಾತಾಡಬಲ್ಲರು. ಯಾರು ಆ ಅವಸ್ಥೆಯನ್ನು ತಲುಪಿಲ್ಲವೋ ಅವರು ಭಕ್ತಿ ಭಾವದಿಂದ ಅದನ್ನು ಸ್ವೀಕರಿಸಿ ಅನುಭವಿಸಬಹುದು. ಅದೂ ಇಲ್ಲಾರ್ದವರು ಏನೋ ಹೇಳ್ತಾರೆ ಅಂತ ತಿಳ್ಕೋಬಹುದು. ಆದರೆ ಅವತ್ತಿನ 18ನೇ ಶತಮಾನದ ಆ ಕಾಲದ ಅವಧಿಯಲ್ಲಿ ಸುಶಿಕ್ಷಿತ ಸಮುದಾಯವೆಲ್ಲ ರಾಮಕೃಷ್ಣರ ಬೋಧನೆಗೆ ಮಾರು ಹೋಗಿತ್ತು. ಅವರ ದರ್ಶನಕ್ಕಾಗಿ ಹಾತೊರೆಯುತ್ತಿದ್ದರು. ಅವರ ವಚನಾಮೃತವನ್ನು ಕೇಳಲು ಅವರ ಶ್ರವಣಗಳನ್ನು ಒಡ್ಡುತ್ತಿದ್ದರು. ಇಂತಹ ಮಹಾಮಹಿಮರು ರಾಮಕೃಷ್ಣ. ಇವತ್ತು ಬಹಳ ಅವಸರ ಇದೆ. ಮಾನ್ಯ ರಾಜ್ಯಪಾಲರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಇಲ್ಲಿ ಸಮಯ ಬಹಳ ಚೆನ್ನಾಗಿ ಬರೆದಿದ್ದಾರೆ. Minute to minute programme of honourable governor visit ಅಂತ ಬರೆದಿದ್ದಾರೆ. ಇದನ್ನು ನೋಡಿ ನಾವು ಮಾತಾಡಬೇಕಾಗ್ತದೆ. ನಿಮಗೂ ಅದೇ ಸ್ವಾಮಿಗಳು ಬೇಗ ಮುಗಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮಗೂ ಅನಿಸ್ಯಾರ. ಹೆಚ್ಚು ಮಾತಾಡಲ್ಲ. ರಾಮಕೃಷ್ಣ ಪರಮಹಂಸರು ಒಂದು ಮದುವೆಗೆ ಹೋಗಿದ್ರಂತೆ, ಅವರ ಶಿಷ್ಯರನ್ನು ಕರ್ಕೊಂಡು ಮದುವೆಗೆ ಹೋದರು. ಆ ನಂತರ ಅವರಿಗೆ ಊಟವನ್ನು ಬಡಿಸಿದರು, ಭೋಜನ ಬಡಿಸಿದರು. ಹೊಟ್ಟೆ ತುಂಬ ಊಟ ಮಾಡಿದರು. ಭೋಜನ ನೀಡಲಿಕ್ಕೆ, ಊಟಕ್ಕೆ ನೀಡಕ್ಕೆ ಬಂದವರು ಮತ್ತೆ ಎಲ್ಲರನ್ನೂ ಕೇಳ್ತಾ ಬಂದರು. ಎಲ್ಲರೂ ಬೇಡ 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 ಅಂತ. ರಾಮಕೃಷ್ಣ ಪರಮಹಂಸರು ನನ್ನ ಹೊಟ್ಟೆ ತುಂಬಿದೆ, ಬೇಡ ಅಂತ ಹೇಳಿದರು. ಒಬ್ಬ ಜಿಲೇಬಿ ತಗೊಂಡು ಬಂದ. ಜಿಲೇಬಿ ತಗೊಂಡು ಬಂದ. ಎಲ್ಲರೂ ಬೇಡ ಬೇಡ ಅಂತಂದ್ರು. ರಾಮಕೃಷ್ಣ ಪರಮಹಂಸರು ನೀಡು ಅಂತಂದ್ರು. ಜಿಲೇಬಿ ಊಟ ಮಾಡಿದ್ರು. ಶಿಷ್ಯರು ಕೇಳಿದ್ರಂತೆ, ಸ್ವಾಮಿ ಈಗೇನು ಹೊಟ್ಟೆ ತುಂಬಿದೆ, ಹೊಟ್ಟೆಯಲ್ಲಿ ಜಾಗ ಇಲ್ಲ ಒಂದು ತುತ್ತಿಗೂ ಅಂತ ಹೇಳಿದರೆ, ಈಗ ನೋಡಿದರೆ ಜಿಲೇಬಿ ನೀಡಿ ಹೇಳ್ತಾ ಇದ್ದೀರಾ ಅಂತ. ಅವರು ಹೇಳಿದ್ರಂತೆ, ಜಿಲೇಬಿ ಅಂದ್ರೆ ನನಗೆ ಗವರ್ನರ್ ಗಾಡಿ ಬಂದಂಗೆ ಅಂತ ಹೇಳಿದರು.
ಎಷ್ಟು ಟ್ರಾಫಿಕ್ ಇದ್ರು ಗವರ್ನರ್ ಗಾಡಿ ಬಂದ್ರೆ ಪೊಲೀಸರೆಲ್ಲ ಸರಿಸ್ಬಿಡ್ತಾರೆ. ಹಂಗೆ ಜಿಲೇಬಿ ಅಂತಂದ್ರೆ ನನಗೆ ಗವರ್ನರ್ ಗಾಡಿ ಇದ್ದಂಗೆ, ಊಟ ಮಾಡಿದ್ದೆಲ್ಲ ಸರಿತಾರೆ, ಅದಕ್ಕೆ ಊಟ ಮಾಡಿದೆ ಅಂತ ಹೇಳಿದ್ರಂತೆ. ಇವತ್ತು ಅದೇ ಪರಿಸ್ಥಿತಿ, ಗವರ್ನರ್ ಬಂದು ಕುಂತಾರ, ಟೈಮ್ ಹಾಕ್ಯಾರ. ನಮ್ದು ಹೆಂಗಪ್ಪ ಅಂತಂದ್ರೆ ಒಂದ್ ಎರಡು ಮಾತಿನಲ್ಲಿ ಮುಗಿಸಿ ಗವರ್ನರಿಗೆ ದಾರಿ ಮಾಡಿಕೊಡ್ಬೇಕಾಗಿತ್ತು ಮಾತಾಡೋದು, ಗೊತ್ತಾಯ್ತಲ್ಲ? ಹೀಗೆ ರಾಮಕೃಷ್ಣ ಪರಮಹಂಸರು ಪ್ರತಿ ಸಂದರ್ಭವನ್ನು ಆ ಕ್ಷಣದಲ್ಲೇ ಎಷ್ಟು ಅದ್ಭುತವಾದಂತಹ ರೀತಿಯಲ್ಲಿ, ಪರಿಣಾಮಕಾರಿ ರೀತಿಯಲ್ಲಿ ಅವರು ಹೇಳ್ತಾ ಇದ್ರು ನೋಡಿ. ಯಾವ ಶಕ್ತಿ ಇದು! ಅವರ ಆಧ್ಯಾತ್ಮದ ಆನುಭಾವಿಕ ಶಕ್ತಿ ಇದು. ಯಾರಿಗಿರುತ್ತೋ ಅವರಿಗೆ ಮಾತ್ರ ಸಾಧ್ಯ. ಇನ್ನೊಂದು ಮಾತು ಹೇಳಿ ಮುಗಿಸ್ತೀನಿ. ನನಗೆ ಕೊಟ್ಟಿರೋದು 15 ನಿಮಿಷ, ಅದಕ್ಕೆ ಹೇಳಕತ್ತೀನಿ. ರಾಮ, ನಾವು ಆಶೀರ್ವಚನ ಅಂತ ಇರ್ತಿತ್ತು ನಮಗೆ ಕೊನೆಗೆ ಎಲ್ಲ ಕಡೆ ಕಾರ್ಯಕ್ರಮಕ್ಕೆ ಬಂದು ನಾವು ಎಷ್ಟೊತ್ತಾದ್ರೂ ಮಾತಾಡ್ಬೋದು. ಆದ್ರೆ ಇಲ್ಲಿ ಟೈಮ್ ಹಾಕಿ ಕೊಟ್ಬಿಟ್ಟಿದ್ದಾರೆ, ಅದೇ ಸಮಸ್ಯೆ. ಇದು ಮೊದಲನೇ ಸಾರಿ ಅನುಭವ ನನಗೆ. ರಾಮಕೃಷ್ಣ ಪರಮಹಂಸರು ಒಂದು ಕತೆ ಹೇಳ್ತಾ ಇದ್ರು. ಒಬ್ಬ ನಾಟಕ ನೋಡಕ್ ಹೋದ. ನಮ್ಮಲ್ಲೆಲ್ಲ ನಾಟಕ ನೋಡಕ್ ಹೋಗ್ಬೇಕಾದ್ರೆ ಹೆಂಗ್ ಹೋಗ್ತಾರೆ ಗೊತ್ತಿದೆಯಾ ನಿಮ್ಗೆ? ಅಲ್ಲೇ ನಿಮ್ ಸಲ ನಾಟಕ ನೋಡಕ್ ಹಿಂದಿನ ಆಗಿನ ಕಾಲಕ್ಕೆ, ಈಗಿನ ನಾಟಕದ ಕುರ್ಚಿ ಎಲ್ಲರಿಗೂ ಹಾಕ್ಬೇಕು. ಅವಾಗ ಎಲ್ಲರೂ ಏನ್ ಮಾಡ್ತಿದ್ರು, ಅವ್ರವ್ರ ಚಾಪಿ ಕುತ್ಕೊಂಡು ಚಾಪಿ ಹಾಕೊಂಡು ನೋಡಕ್ಕೆ ಚಾಪಿ ತಗೊಂಡು ಹೋಗ್ತಿದ್ರು. ಇನ್ನೂ ಕೆಲವರು ಹೊದಿಕೆನೂ ತಗೊಂಡು ಹೋಗ್ತಿದ್ರು ಹೊತ್ಕೊಂಡು ಕುತ್ಕೊಳ್ಳಕ್ಕೆ. ಸಂದರ್ಭ ನಿದ್ದೆ ಬಂದ್ರೆ ಅದನ್ನ ಹೊಚ್ಕೊಂಡು ಅಲ್ಲೇ ಮಕ್ಕೊಂಡ್ಬಿಡೋದು. ರಾಮಕೃಷ್ಣ ಪರಮಹಂಸರು ಒಬ್ಬ ನಾಟಕ ನೋಡಕ್ ಹೋಗಿದ್ದ. ಎಲ್ಲರೂ ನಾಟಕ ನೋಡ್ಬೇಕಾದ್ರೆ, ಸಿನಿಮಾ ನೋಡ್ಬೇಕಾದ್ರೆ ಹಿಂದೆ ಕುಂದಿರ್ತಾರ, ನಾಟಕ ನೋಡ್ಬೇಕಾದ್ರೆ ಮುಂದೆ ಕುಂದಿರ್ಬೇಕು. ಅವ್ರ ಮುಖ ಎಲ್ಲ ಚೆನ್ನಾಗಿ ಕಾಣ್ಬೇಕು, ಮಾತು ಚೆನ್ನಾಗಿ ಕೇಳ್ಬೇಕು ಅಂತ. ಹಾಗಾಗಿ ಬೇಗ ಹೋಗ್ತಿದ್ರು ನಾಟಕ ನೋಡಕ್ಕೆ. ಚಾಪಿ ತಗೊಂಡು ಹೊತ್ಕೊಳಕ್ ಒಂದು ಚಾದರ ತಗೊಂಡು ಹೋಗ್ತಿದ್ರು. ಹಂಗ ಒಬ್ಬ ಎಲ್ಲರೂ ಹೋದಂಗ ಅವನು ಒಬ್ಬ ಹೋದ. ಮುಂದೆನೆ ಚಾಪಿ ಹಾಕ್ಕೊಂಡು ಕೂತ್ಕೊಂಡ.
ಹೋಗಿ ಕೂತ್ ಕೂಡಲೇ ನಾಟಕ ಶುರು ಮಾಡಲ್ಲ ಅವರು, ಭಾಳ ಹೊತ್ತಾಗ್ತದೆ. ಅವ ವಿಚಾರ ಮಾಡ್ದ, ನಾಟಕ ಶುರುವಾಗೋದಿನ್ನೂ ತಡ ಅದೇ, ಅಷ್ಟೊತ್ತಿಗೆ ಸ್ವಲ್ಪ ನಿದ್ದೆ ಮಾಡಿ ಎದ್ರಾಯ್ತು ಅಂತೇಳಿ ಅಲ್ಲೇ ಮಕ್ಕಂಡ. ಇದು ರಾಮಕೃಷ್ಣ ಪರಮಹಂಸರು ಹೇಳಿದ ಕಥೆ, ಇದು ನಾನು ಹೇಳಕತ್ತಿರೋದಲ್ಲ, ನೆನಪಿಟ್ಕೊಳ್ರಿ. ಆಮೇಲೆ ಅಲ್ಲೇ ಮಕ್ಕಂಡ. ನಾಟಕ ಶುರುವಾಯಿತು, ಶುರುವಾಯಿತು, ಶುರುವಾಯಿತು. ನಾಟಕನೂ ಮುಗ್ದೋಯ್ತು. ಜನ ಎಲ್ಲ ಎದ್ದು ಹೋಗತ್ತಿದ್ರು. ಅವಾಗ ಇವನಿಗೆ ಎಚ್ಚರ ಆಯ್ತು. ಅವನು ಎಲ್ಲರೂ ಕೂಡ ಮತ್ತೆ ಚಾಪೆ ಮಡಿಸ್ಕೊಂಡು ಬಗಲಾಗ ಇಟ್ಕೊಂಡು ಚಾದರ್ನ ಮಡಿಸ್ಕೊಂಡು ಬೈಕು ಹೆಗಲ ಮೇಲೆ ಹಾಕೊಂಡು ಮನೆ ಕಡೆ ಹೋದ. ಇವ ಎದಕ್ಕೆ ಹೋದ ನಾಟಕ ನೋಡಕ್ಕೆ? ನಾಟಕ ನೋಡಕ್ಕೆ ಅಂತ ಹೋಗಿ ನಾಟಕ ಚಾಲು ಆಗೋಕ್ಕಿಂತ ಮೊದಲೇ ಮಕ್ಕಂಡ. ನಾಟಕ ಮುಗಿದ ಮೇಲೆ ಎದ್ದು ಮನೆಗೆ ಬಂದ. ಸ್ವಾಮಿ ವಿವೇಕಾನಂದರಿಗೆ ಯಾಕೆ ಹೇಳಿದ್ರು ಅಂದ್ರೆ, ನಾವೆಲ್ಲ ತಾಯಿ ಗರ್ಭದಲ್ಲಿದ್ದಾಗ ನಾವು ಹಿಂಗೆ ಯೋಚನೆ ಮಾಡ್ತೀವಿ, ಏನು ಅಂದ್ರೆ, ಭಗವಂತ ಈ ಜನ್ಮ ಸಾಕು ನನಗೆ, ತಾಯಿ ಗರ್ಭದಿಂದ ಹೊರಬಿದ್ದ ತಕ್ಷಣ ನಾನು ಧರ್ಮದ ಆಚರಣೆಗಳನ್ನೇ ಮಾಡ್ತೀನಿ, ದೈವವನ್ನೇ ನೆನೀತೀನಿ, ಪಾಪ ಕಾರ್ಯಗಳನ್ನು ಮಾಡೋದಿಲ್ಲ, ಯಾವಾಗಲೂ ಪುಣ್ಯವನ್ನೇ ಮಾಡ್ತೀನಿ, ಪುಣ್ಯವಾದದ್ದನ್ನೇ ಈ ಕಿವಿಗಳಿಂದ ಕೇಳುತ್ತೆ. ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಇದು ಆರ್ಷ ಕವಿಗಳು ಪ್ರಾರ್ಥನೆ ಮಾಡಿ, ವೇದಕಾಲದ ಋಷಿಗಳು, ದೇವತೆಗಳೇ, ನನ್ನ ಕಣ್ಣುಗಳು ಒಳ್ಳೆಯದನ್ನೇ ನೋಡುವಂತಾಗಲಿ, ನನ್ನ ಕಿವಿಗಳು ಒಳ್ಳೆಯದನ್ನೇ ಕೇಳುವಂತಾಗಲಿ, ನನ್ನ ಕೈಗಳು ಒಳ್ಳೆಯದನ್ನೇ ಮಾಡುವಂತಾಗಲಿ, ನನ್ನ ಕಾಲುಗಳು ಒಳ್ಳೆಯದರ ಕಡೆನೇ ನಡೆಯುತ್ತಾ ಹೋಗಲಿ, ಹೀಗೆ ನೂರು ಕಾಲ ನಾನು ಬದುಕುವಂತೆ ಮಾಡು ಎಂದು ಅವತ್ತಿನ ಋಷಿಪುಂಗವರು ಪ್ರಾರ್ಥನೆ ಮಾಡಿಕೊಂಡರು. ತಾಯಿಯ ಗರ್ಭದಲ್ಲಿದ್ದಾಗ ಶಿಶು ಇದೇ ಪ್ರಾರ್ಥನೆಯನ್ನ ಮಾಡ್ತದೆ. ಆ ಮಗು ಇಲ್ಲಿಗೆ ಬಂದ ತಕ್ಷಣ ತಾನು ಪ್ರಾರ್ಥನೆ ಮಾಡಿದ್ದನ್ನು ಮರೆತು ಬಿಡ್ತದೆ. ನಾಟಕ ನೋಡಕ್ ಹೋದ, ಹಾಸ್ಕೊಂಡು ಮಕ್ಕಂಡ. ಹಂಗ ಗರ್ಭದಲ್ಲಿದ್ದ ಶಿಶು ಆ ರೀತಿ ಪ್ರಾರ್ಥನೆ ಮಾಡ್ತು. ಭೂಮಿಗೆ ಬಂದ ತಕ್ಷಣ ಅವ ಜೀವಂತಿರೋವರೆಗೂ ಮಾಡಬಾರದೆಲ್ಲ ಮಾಡ್ದ. ನಾಟಕದ ಫಲಶ್ರುತಿ ಏನು, ನಾನು ಪ್ರಾರ್ಥನೆ ಮಾಡಿದ ಸಂದರ್ಭ ಯಾವುದು ಅನ್ನೋದನ್ನು ಮರೆತು ಹೋದ.
ಮತ್ತೆ ಅವನ ಜೀವನ ನರಕಮಯವಾಯಿತು. ಹಿಂಗಾಗಬಾರ್ದು. ನಾಟಕ ನೋಡ್ಲಿಕ್ಕೆ ಹೋದ ಆ ಮನುಷ್ಯ ಚಾಪಿ, ಖಾಲಿ ಚಾಪಿ ಮಡಚ್ಕೊಂಡು ಹೋದಂಗಾಗ್ತದೆ, ಸಮಯ ವ್ಯರ್ಥವಾಗ್ತದೆ. ಆದ್ದರಿಂದ ನಾವೆಲ್ಲರೂ ಭಗವಂತನ ಆದೇಶದ ಪ್ರಕಾರ ಇಲ್ಲಿ ಬಂದೀವಿ. ಅವನಿಗೆ ನಾವು ಏನು ಆ ಮಾತನ್ನ, ವಚನವನ್ನು ಕೊಟ್ಟು ಬಂದಿದ್ದೇವೆ. ಆ ವಚನವನ್ನೇ ಮರೆತು ಜೀವನ ಮಾಡಿದರೆ ಏನು ಪ್ರಯೋಜನ ಅನ್ನೋದಕ್ಕೆ ಈ ನಾಟಕವನ್ನ ಸ್ವಾಮಿ ವಿವೇಕಾನಂದರು ಸಂದರ್ಭವನ್ನು ಹೇಳ್ತಾರೆ. ಹೀಗಾಗಿ ಇಂತಹ ರಾಮಕೃಷ್ಣರು ಇಂತಹ ಕಥೆಗಳ ಮುಖಾಂತರ, ದೃಷ್ಟಾಂತಗಳ ಮುಖಾಂತರ ಲಕ್ಷ ಲಕ್ಷ ಜನರಿಗೆ ಆಧ್ಯಾತ್ಮ ದೀಕ್ಷೆಯನ್ನು ಕೊಟ್ಟಿದ್ದಾರೆ ರಾಮಕೃಷ್ಣ ಪರಮಹಂಸ. ವಿವೇಕಾನಂದರಂಥ ಪ್ರಖರ ವಿಚಾರವಾದಿಯ ಹಲವಾರು ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡುವುದರ ಮುಖಾಂತರ ವಿವೇಕಾನಂದರು ಆಧುನಿಕ ಶಿಕ್ಷಣವನ್ನು ಪಡೆದಂಥ ಮಹಾಮೇಧಾವಿ. ಧರ್ಮದ ವಿಚಾರದಲ್ಲಿ, ದೇವರ ವಿಚಾರದಲ್ಲಿ ಅವರಿಗೆ ಹಲವಾರು ಸಂಶಯಗಳಿತ್ತು. ಬಹುಶಃ ರಾಮಕೃಷ್ಣ ಪರಮಹಂಸರ ಹೊರತಾಗಿ ಇನ್ಯಾರಾಗಿದ್ದರೂ ಕೂಡ ವಿವೇಕಾನಂದರ ಆ ಪ್ರಶ್ನೆಗಳಿಗೆ ಉತ್ತರ ಕೊಡಲಿಕ್ಕೆ ಸಾಧ್ಯವಾಗ್ತಿರಲಿಲ್ಲ. ರಾಮಕೃಷ್ಣರು ಅನುಪಮವಾದ ಅವರ ಆಧ್ಯಾತ್ಮಿಕವಾದ ಒಂದು ದಿವ್ಯವಾದ ಒಂದು ಸಾಕ್ಷಾತ್ಕಾರದ ಮುಖಾಂತರ ಅವರ ಪ್ರಶ್ನೆಗೆ ಉತ್ತರ ಕೊಡ್ತಾರೆ. ಅವರ ಮಸ್ತಕದಲ್ಲಿ ತಮ್ಮ ಸಿದ್ಧ ಹಸ್ತವನ್ನು ಇಡ್ತಾರೆ. ಆ ಕ್ಷಣದಲ್ಲಿ ವಿವೇಕಾನಂದರಿಗೆ ಜ್ಞಾನೋದಯವಾಗ್ತದೆ. ರಾಮಕೃಷ್ಣ ಪರಮಹಂಸರು ಇಡೀ ಜೀವನದುದ್ದಕ್ಕೆ ಸಾಧನೆ ಮಾಡಿ ಸಾಕ್ಷಾತ್ಕರಿಸಿಕೊಂಡ ಆಧ್ಯಾತ್ಮ ಶಕ್ತಿಯನ್ನ ಒಂದೇ ಒಂದು ಕ್ಷಣದಲ್ಲಿ ವಿವೇಕಾನಂದರಿಗೆ ಧಾರೆ ಎರೀತಾರೆ. ಇಂಥ ವಿವೇಕಾನಂದರಂತಾರೆ, ನಾನು ಹಿಂಗೆ ಕೂತ್ಕೊಂಡು ಬಿಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ಏ ಹುಚ್ಚಪ್ಪ, ನೀನು ಇದ್ರ ಸಲುವಾಗಿ ಸಾಕ್ಷಾತ್ಕಾರ ಮಾಡಿ ತೋರಿಸ್ಲಿಲ್ಲ ಕಣಯ್ಯ, ನಮ್ಮ ಹಿಂದೂ ಧರ್ಮದ ಬಗ್ಗೆ ದೇಶ ವಿದೇಶಗಳಲ್ಲಿ ನೀನು ಹೋಗಿ ಪ್ರಚಾರ ಮಾಡಿ ಬಾ. ಹಿಂದೂ ಧರ್ಮ ಇದು ಬಹಳ ಶ್ರೇಷ್ಠವಾದ ಧರ್ಮ ಎಂಬುದನ್ನು ವಿವೇಕಾನಂದರು ವಿದೇಶದಲ್ಲಿ ಹೋದಾಗ ಒಂದು ಸಾರ್ವಜನಿಕ ಇಂಥ ಒಂದು ಸಮಾರಂಭದಲ್ಲಿ ಅಲ್ಲಿ ಆಯೋಜಕರು ಗ್ರಂಥಗಳನ್ನಿಟ್ಟಿದ್ರಂತೆ. ಮೇಲೆ ಬೈಬಲ್ ಇಟ್ಟಿದ್ರು, ಅದರ ಕೆಳಗೆ ಇನ್ನೊಂದು ಧರ್ಮದ ಇಟ್ಟಿದ್ರು, ಅದರ ಕೆಳಗೆ ಇನ್ನೊಂದು ಧರ್ಮದ ಇಟ್ಟಿದ್ರು, ಕೆಳಗೆ ಹಿಂದೂ ಧರ್ಮದ ಭಗವದ್ಗೀತೆ ಇಟ್ಟಿದ್ರಂತ ಅವರು.
ಅವ್ರು ಬರ್ತಿದ್ದಂಕನೇ ಕೇಳಿದ್ರಂತೆ, ಅವರು ಸ್ವಾಮಿ ವಿವೇಕಾನಂದರಿಗೆ ತೋರಿಸಿದ್ರಂತೆ, ವಿವೇಕಾನಂದ್ರೆ ಎಲ್ಲ ಗ್ರಂಥಗಳು ಮ್ಯಾಲದವ, ನಿಮ್ಮ ಭಗವದ್ಗೀತೆ ಕೆಳಗೈತೆ ಅಂದ್ರಂತೆ. ಸ್ವಾಮಿ ವಿವೇಕಾನಂದ್ರ ಭಗವದ್ಗೀತೆ ತೆಗೆದ್ರಂತೆ, ಎಲ್ಲ ಪುಸ್ತಕ ಕೆಳ ಬಿದ್ದುವಂತೆ. ಅವಾಗ ಅವ್ರು ಹೇಳಿದ್ರಂತೆ, ಇದೇ ನಮ್ಮ ಹಿಂದೂ ಧರ್ಮದ ಶ್ರೇಷ್ಠತೆ ಅಂತ ಹೇಳಿದ್ರಂತೆ. ಹಿಂದೂ ಈ ಭೂಮಿಗೆ ಬಂದ ತಕ್ಷಣ ವಿದೇಶದಿಂದ ಅಡಗಿನಿಂದ ಇಳಿದ್ರೆ ಮಣ್ಣನ್ನು ತಗೊಂಡು ತಮ್ಮ ತಲೆ ಮೇಲೆ ಹಾಕೊಳ್ತಾರೆ. ನಮ್ಮ ಹಿಂದೂ ದೇಶ, ನಮ್ಮ ಹಿಂದೂ ಧರ್ಮ ಎಷ್ಟು ಶ್ರೇಷ್ಠ ಅನ್ನೋದನ್ನ ಈ ಮೂಲಕ ತೋರಿಸಿಕೊಟ್ಟವರು ವಿವೇಕಾನಂದ. ಅಂಥ ರಾಮ ಕೃಷ್ಣ ಪರಮಹಂಸರು ವಿವೇಕ ಮತ್ತು ಆನಂದವನ್ನೇ, ಆನಂದಕ್ಕೆ ವಿವೇಕ ಮತ್ತು ಆನಂದಕ್ಕೆ ಒಡೆಯರಾದವರೇ ಸ್ವಾಮಿ ವಿವೇಕಾನಂದರು. ಇಂತಹ ಸ್ವಾಮಿ ವಿವೇಕಾನಂದರು ಮತ್ತು ರಾಮಕೃಷ್ಣ ಪರಮಹಂಸರು ಇವರ ಹೆಸರಿನಲ್ಲಿ ಆಶ್ರಮಗಳು ಪ್ರತಿಷ್ಠಾಪನೆಯಾಗಿ ನಮ್ಮ ದೇಶದಲ್ಲಿ ಅವರು ಸಾರಿದ ಸತ್ಯ ಸಂದೇಶಗಳು, ಸಾರ್ವಕಾಲಿಕ ಸತ್ಯದ ಸಂದೇಶಗಳು ಏನಿವೆ ಅವುಗಳನ್ನು ನಮ್ಮ ಆಶ್ರಮದ ಸ್ವಾಮಿಗಳವರು, ಸರಸ್ವತಿಗಳು, ಮಹಾರಾಜರು ಪ್ರಚಾರ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ಆಶ್ರಮದ ಸ್ವಾಮಿ ವಿಜಯಾನಂದ ಸರಸ್ವತಿಯವರು ಬಹಳ ಒಳ್ಳೆ ಕೆಲಸ, ಕೇವಲ 11 ವರ್ಷಗಳಲ್ಲಿ ಎಂಥ ಅದ್ಭುತ ಕೆಲಸ ಮಾಡಿದ್ದಾರೆ ಸ್ವಾಮಿ. ಇಷ್ಟೇ ಕಟ್ಟಿದ ಆಶ್ರಮವನ್ನು ಇವತ್ತು ವಿಸ್ತೃತಗೊಳಿಸಿದ್ದಾರೆ. ಇನ್ನು ಅದಕ್ಕಿಂತಲೂ ವಿಸ್ತಾರಗೊಳಿಸುವ ಮಹದಾಶೆಯನ್ನು ಹೊಂದಿದ್ದಾರೆ. ಭಕ್ತರ ಹೃದಯವನ್ನು ಗೆದ್ದಿದ್ದಾರೆ. ಇಷ್ಟೆಲ್ಲ ಮಾಡಿ ಈ ಕಾರ್ಯಕ್ರಮಕ್ಕೆ ಘನತವೇತ್ತ ರಾಜ್ಯಪಾಲರನ್ನು ಕರೆಸಿದ್ದಾರೆ. ಏನು ಅದ್ಭುತವಾದ ಇಲ್ಲೆಲ್ಲ ಇದ್ದಾರೆ ನಮ್ಮ ನಿರ್ಭಯಾನಂದ ಶ್ರೀಗಳು. ನಾವು ಇಲ್ಲೇ ಕುತ್ಕೊಂಡು ಮಾತಾಡೋದು ಯಾವಾಗಲೂ, ಮೈಕ್ ಇಲ್ಲೇ ಇಟ್ಕೊಂಡು. ಅವ್ರು ಅಲ್ಲಿಗೆ ಹೋದ್ರು, ಯಾಕಂದ್ರೆ ಮೈಕಿಗಿಂತ ಎತ್ತರದರ. ಈ ಸ್ವಾಮೀಜಿ ಇಲ್ಲಿ ಹೋದ್ರು, ಅವರು ನಿಂತೆ ಮಾತಾಡಿದ್ರು, ಯಾಕಂದ್ರೆ ಅವ್ರ ಮೈಕಿ ಕರೆಕ್ಟ್ ಅದಾರ. ನಾವು ಇಲ್ಲೇ ಕುಂತು ಮಾತಾಡೋದು, ಯಾಕಂದ್ರೆ ಎತ್ತರನೂ ಇಲ್ಲ, ಸಮಾನವೂ ಇಲ್ಲ, ಕಡಿಮೆ ಐತಿ, ಅದಕ್ಕೆ ಮೈಕ್ ಇಟ್ಕೊಂಡಿವಿ. ತಮಾಷೆಗೆ ಹೇಳಿದೆ ಅಷ್ಟೇ ಮಾತದ. ನಮ್ಮೊಂದು ಪರಂಪರೆ ಐತಪ್ಪ, ನಮ್ಮ ರೂಢಿನೇ ಇಲ್ಲ ಎದ್ದೋಗಿ ಮಾತಾಡೋದು, ಏನ್ ಮಾಡ್ಬೇಕು ನಾವು, ಹಂಗಾಗಿ ಇಲ್ಲೇ ಕುಂತು ಮಾತಾಡಿದೆ ನಾನು.
ಒಂದು ಪರಂಪರೆ ಅಂತ ಕೇಳ್ರಿ, ಅಥವಾ ಅದು ರೂಢಿ ಇಲ್ಲ ಅಂತ ತಿಳ್ಕೊಳ್ರಿ, ಏನಾದ್ರು ಅದು ಅಹಂಕಾರ ಅಲ್ಲ, ನಮ್ಮ ರೂಢಿ ಅಷ್ಟೆ. ಆದ್ದರಿಂದ ಇಂಥ ಆಶ್ರಮದ ವಿಜಯಾನಂದ ಸರಸ್ವತಿಗಳು ನಾಲ್ಕಾರು ಕಡೆ ಕಾರ್ಯಕ್ರಮದಲ್ಲಿ ನಾವು ಅವರು ಭೇಟಿಯಾದಾಗ ತುಂಬ ಆತ್ಮೀಯತೆ ಬಂತು, ಆತ್ಮೀಯವಾಗಿ ಮಾತನಾಡಿದರು. ಅವರ ಗುರುಗಳೇ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಆಮಂತ್ರಿಸಿದರು. ಅದಕ್ಕಾಗಿ ನಾವು ಬಂದಿದ್ದೇವೆ. ಇದೆಲ್ಲ ನೋಡಿ ನಮಗೆ ತುಂಬ ಆನಂದವಾಗಿದೆ, ಸಂತೋಷವಾಗಿದೆ. ಶ್ರೀಗಳು ಮಾಡುತ್ತಿರುವ ಈ ಕಾರ್ಯ, ರಾಮಕೃಷ್ಣ ಆಶ್ರಮ, ವಿವೇಕಾನಂದ ಆಶ್ರಮಗಳು ಮಾಡುತ್ತಿರುವಂಥ ದೇಶಭಕ್ತಿ, ನಮ್ಮ ಹಿಂದೂ ಧರ್ಮ, ಹಿಂದೂ ಪರಂಪರೆ, ವೇದಕಾಲದ ವಾಂಗ್ಮಯ, ಉಪನಿಷತ್ತುಗಳು, ಶಂಕರಾಚಾರ್ಯರ ಪ್ರಸ್ಥಾನತ್ರಯಗಳು, ಒಂದಲ್ಲ ಎರಡಲ್ಲ, ಯೋಗದ ಬಗ್ಗೆ ಪತಂಜಲಿಯ ಯೋಗ ಮಹರ್ಷಿ ಸೂತ್ರಗಳು, ಇಂಥ ಹಲವಾರು ಗ್ರಂಥಗಳನ್ನು ಪ್ರಕಾಶನ ಮಾಡಿದಂಥವರು ವಿವೇಕಾನಂದ ಆಶ್ರಮದವರು, ಸ್ವಾಮಿ ರಾಮಕೃಷ್ಣ ಆಶ್ರಮದವರು. ಪುರುಷೋತ್ತಮಾನಂದರಿರ್ಬೋದು, ಅನೇಕ ಗ್ರಂಥಗಳನ್ನು ಬರೆದಿದ್ದಾರೆ. ಬದುಕಲು ಕಲಿಯರಿ ಈ ಪುಸ್ತಕ ಬರೆದಂಥ ಜಗದಾತ್ಮಾನಂದ ಮಹಾರಾಜಿ ಇರ್ಬೋದು, ಹರ್ಷಾನಂದರಿರ್ಬೋದು, ಇವರೆಲ್ಲರೂ ಕೂಡ ಬಹುಶಃ ವೇದದ ಆ ಕಾಲದ ಸಂಸ್ಕೃತದಲ್ಲಿರುವಂಥ ಎಲ್ಲ ಗ್ರಂಥಗಳನ್ನು ಭಾವಾರ್ಥ ಪ್ರಕಾಶವನ್ನು ಮಾಡ್ತಾ ಕನ್ನಡದಲ್ಲಿ ಬೃಹತ್ ಗ್ರಂಥಗಳನ್ನು ರಚಿಸಿದ್ದಾರೆ. ಆದ್ದರಿಂದ ನಮಗೆ ತುಂಬ ಆನಂದವಾಗಿದೆ. ಈ ಆಶ್ರಮ ಮಾಡ್ತಾರೆ ಕೆಲಸ ದೇಶ ಪರವಾದ ಕೆಲಸ, ಹಿಂದೂ ಧರ್ಮ ಪರವಾದ ಕೆಲಸ, ಜ್ಞಾನ ಪ್ರಧಾನವಾದಂಥ ಕೆಲಸ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತಾ, ಸ್ವಾಮಿ ನಿರ್ಭಯಾನಂದರು ಬಹಳ ಕಡೆ ಪ್ರವಚನ ಮಾಡ್ತಾರೆ. ಅವ್ರ ಪ್ರವಚನ ಕೇಳದೆ ಒಂದು ಆನಂದ ಆಗ್ತೀವಿ. ಮೀಡಿಯಾ ಕೂತ್ಕೊಂಡು ನಮ್ಮ ಇವರು ಯಾರಪ್ಪ, ಅಜಿತ್ ಹನುಮಕ್ಕನವರು, ನೀವು ಸ್ವಲ್ಪ ನಮ್ಮ ನೆನಪಿನ ಶಕ್ತಿ ಕಡಿಮೆ ಆಗಿದೆ ಸ್ವಾಮೀಜಿ. ಕಾರಣ 60ಕ್ಕೆ ಸ್ವಲ್ಪ ಕಡಿಮೆ ಆಗುತ್ತೆ ಅಂತಂತಾರೆ, ನಂಗೆ 66 ಆಗ್ಯಾವ, ಅದಕ್ಕೆ ಇನ್ನೂ ಕಡಿಮೆ ಆಗ್ಯದ. ನಿಜವಾಗ್ಲೂ ಕೂಡ ಸ್ವಾಮೀಜಿ ನಿಮ್ಮ ಭಾಷಣ ಕೇಳೋದಂದ್ರೆ ನಿಮ್ಮ ಮೀಡಿಯಾದಲ್ಲಿ ಕುಳಿತು ಅವರು ಕೇಳುವ ಪ್ರಶ್ನೆಗಳಿಗೆ ನೀವು ಹೇಳುವ ಉತ್ತರ ಓತಪ್ರೋತವಾದಂಥ ಜ್ಞಾನ ಪ್ರವಾಹವನ್ನೇ ನೀವು ಹರಿಸಿಕೊಡ್ತೀರಿ. ಜ್ಞಾನ ಪ್ರವಾಹವನ್ನು ಹರಿಸಿಕೊಡ್ತೀರಿ. ನಾವು ಯಾರು ವೇದ, ಉಪನಿಷತ್ತು, ಭಗವದ್ಗೀತೆ ಓದಿಲ್ವೋ ಸ್ವಾಮೀಜಿಯವರ ಪ್ರವಚನ ಕೇಳಿದ್ರೆ ನೀವು ಅವೆಲ್ಲವನ್ನು ಓದಿದ ಹಾಗೆ. ಅಷ್ಟು ಅದ್ಭುತ.
ನಮ್ಮ ಸೂಲಿಬೆಲೆ ಚಕ್ರವರ್ತಿಗಳಲ್ಲಿ ಬಂದು ಕೂತಿದ್ದಾರೆ. ಅವರು ಅದ್ಭುತವಾದಂತಹ ವಾಗ್ಮಿಗಳು, ಶ್ರೇಷ್ಠ ಅಧ್ಯಯನಶೀಲರು. ಇತಿಹಾಸ ಅಂದರೆ ಇತಿಹಾಸ, ಏನು ಕೇಳ್ತಾರೆ ಎಲ್ಲ ವಿಷಯವನ್ನು ಕುರಿತು ಮಾಡ್ತಕ್ಕಂಥ ಇವರೆಲ್ಲ ನಮ್ಮ ಹಿಂದೂ ದೇಶದ ಹಿಂದೂ ವ್ಯಕ್ತಿತ್ವ, ಹಿಂದೂ ಧರ್ಮ, ಹಿಂದೂ ಜ್ಞಾನ ಏನು ಅನ್ನೋದನ್ನ ಪ್ರತಿನಿತ್ಯವೂ ನಮ್ಮ ಜನತೆಗೆ ಸಲ್ಲಿಸುತ್ತಿರುವಂಥ ಮಹಾಚೇತನರು ಚಕ್ರವರ್ತಿ ಅಂತ ಸ್ವಾಮೀಜಿ ಅಂತ ನನಗೆ ಬಹಳ ಖುಷಿ ಆಗ್ತಿದೆ. ಅಂಥವರ ಒಂದು ಉಪನ್ಯಾಸ ಇನ್ನು ಮುಂದೆ ವಿದ್ಯಾರ್ಥಿಗಳಿಗೆ ಆಗಲಿದೆ. ವಿದ್ಯಾರ್ಥಿಗಳು ತಪ್ಪಿಸದೇ ಅವರೆಲ್ಲ ಉಪನ್ಯಾಸ ಕೇಳಬೇಕು. ಬಹಳ ಅದ್ಭುತವಾದ ಕಾರ್ಯಕ್ರಮ ಇದು. ಸ್ವಾಮಿ ವಿಜಯಾನಂದ ಸರಸ್ವತಿಯವರೇ, ತಾವು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದೀರಾ, ನನಗೆ ತುಂಬ ಸಂತೋಷವಾಗಿದೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇನ್ನು ಮುಂದೆ ಈಗ ಉದ್ಘಾಟನೆ ಆಗ್ಯದ, ಇನ್ನು ಮುಂದೆ ಮುಗಿಯಕ್ಕೆ 4 ದಿವಸ ಇದೆ, 3 ದಿವಸ ಇದೆ. ಎಲ್ಲದರಲ್ಲೂ ಪಾಲ್ಗೊಳ್ಳಿ. ನೀವೆಲ್ಲರೂ ಇಲ್ಲಿ ನಡೀತಕ್ಕಂಥ ಜ್ಞಾನ ಯಜ್ಞದಲ್ಲಿ ನೀವೆಲ್ಲರೂ ಪಾಲ್ಗೊಂಡು ಅದೆಲ್ಲದನ್ನು ಸ್ವೀಕರಿಸಿ ಆನಂದವನ್ನು ಅನುಭವಿಸಿ ಅಂತ ಹೇಳಿ ನನ್ನ ಮಾತನ್ನು
ಪೂಜ್ಯ ಸ್ವಾಮಿ.